ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಶೂನ್ಯವಾದ ಬಾಳನ್ನು ಆಶೀರ್ವದಿಸುವ ದೇವರು. ಅದಕ್ಕೆ ಆಧಾರವಾಗಿ ಯೋಬನ ಗ್ರಂಥ 8ನೇ ಅಧ್ಯಾಯ 7ನೇ ವಚನ, ನಿನ್ನ ಮೊದಲನೆಯ ಸ್ಥಿತಿಯು ಅಲ್ಪವಾಗಿದ್ದರೂ ನಿನ್ನ ಕಡೆಯ ಸ್ಥಿತಿಯು ಬಹಳ ವೃದ್ಧಿ ಹೊಂದುವುದು. ಇದೇ ವಚನ ಇನ್ನೊಂದು ಭಾಷಾಂತರದಲ್ಲಿ ಹೀಗೆ ಹೇಳಲ್ಪಟ್ಟಿದೆ, ನಿನ್ನ ಆರಂಭ ಅಲ್ಪವಾಗಿದ್ದರೂ ನಿನ್ನ ಅಂತ್ಯ ಅದ್ಭುತವಾಗಿ ವಿಸ್ತಾರವಾಗುವುದು. ಕೆಲವು ಸಾರಿ ನಮ್ಮ ಜೀವನದಲ್ಲಿ ಎಲ್ಲವೂ ಶೂನ್ಯವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಹಣವಿಲ್ಲದ ಸ್ಥಿತಿ, ಕುಟುಂಬದಲ್ಲಿ ಒಗ್ಗಟ್ಟಿಲ್ಲ, ಆರೋಗ್ಯ ಸರಿಯಿಲ್ಲ, ಸಂಬಂಧಗಳು ಮುರಿದಿವೆ, ಪ್ರಾರ್ಥನೆಗೆ ಉತ್ತರವಿಲ್ಲ. ಇಂಥ ಸಮಯದಲ್ಲಿ ದೇವರು ನಮ್ಮನ್ನು ಶೂನ್ಯವಾದ ಈ ಬಾಳಿನ ಮಧ್ಯದಲ್ಲಿ ಹೇಳುತ್ತಾ ಇದ್ದಾರೆ, ನಿನ್ನ ಆರಂಭ ಅಲ್ಪವಾದರೂ ನಿನ್ನ ಅಂತ್ಯ ಅದ್ಭುತವಾಗಿರುತ್ತದೆ. ದೇವರು ಆರಂಭ ನೋಡುವುದಿಲ್ಲ, ಅವರು ಅಂತ್ಯವನ್ನು ರೂಪಿಸುವಂಥ ದೇವರಾಗಿದ್ದಾರೆ. ಯೋಬನು ತನ್ನ ಆಸ್ತಿಯನ್ನು, ಮಕ್ಕಳನ್ನು, ಆರೋಗ್ಯವನ್ನು ಕಳ್ಕೊಂಡನು. ಅವನು ಶೂನ್ಯತೆಯಲ್ಲಿ ಕುಳಿತನು. ಆದರೆ ಅವನ ಶೂನ್ಯತೆಯನ್ನು ನೀಗಿಸಲು ಕರ್ತನು ಎರಡರಷ್ಟಾಗಿ ಆಶೀರ್ವಾದವನ್ನು ಕೊಟ್ಟರು. ಓ ಸ್ತೋತ್ರ. ಆದಿಕಾಂಡ 1ನೇ ಅಧ್ಯಾಯ 1 ಮತ್ತು 2ನೇ ವಚನದಲ್ಲಿ ದೇವರು ಶೂನ್ಯದಿಂದ ಸಮಸ್ತವನ್ನು ಸೃಷ್ಟಿ ಮಾಡಿದ್ರಂತೆ. ಹಾಗಾದರೆ ಶೂನ್ಯವಾದ ಬಾಳನ್ನು ದೇವರು ಆಶೀರ್ವದಿಸುವಂಥ ದೇವರು. ಆ ಭೂಮಿ ಕ್ರಮವಿಲ್ಲದಾಗಿತ್ತು, ಬರಿದಾಗಿತ್ತು, ಆದಿ ಸಾಗರದ ಮೇಲೆ ಕತ್ತಲಿತ್ತು. ಆ ಶೂನ್ಯವಾದ ಎಲ್ಲ ಸಂಗತಿಗಳ ಮಧ್ಯದಲ್ಲಿ ಓ ಸ್ತೋತ್ರ ದೇವರು ಒಂದು ಸುಂದರವಾದ ಜಗತ್ತನ್ನೇ ಸೃಷ್ಟಿ ಮಾಡಿದರು. ಅವರು ಬೆಳಕಾಗಲಿ ಎಂಬುದಾಗಿ ಹೇಳಿದಾಗ ಬೆಳಕಾಯಿತು. ನೋಡ್ರಿ, ನಿಮ್ಮ ಜೀವನವು ಕೂಡ ಪಾಸ್ಟರ್ ಬಹಳ ಕಷ್ಟ ಇದೆ, ನನ್ನ ಜೀವನ ಲೈಫು ಶೂನ್ಯವಾಗಿದೆ, ಅವ್ಯವಸ್ಥೆಯಾಗಿದೆ ಅಂತ ಅಂತ ಇದ್ದೀರಾ. ದೇವರು ಒಂದು ಮಾತನ್ನು ನೋಡಿದರೆ ನಿಮ್ಮ ಶೂನ್ಯವಾದ ಅವಸ್ಥೆ ಎಲ್ಲವೂ ಬದಲಾಗುವಂಥದ್ದಾಗಿದೆ. ಶೂನ್ಯವಾದ ನಿಮ್ಮ ಬಾಳನ್ನು ದೇವರು ಆಶೀರ್ವದಿಸ್ತಾರೆ. ಕೆಲವು ಸಾರಿ ನಮ್ಮ ಜೀವನದಲ್ಲಿ ಓ ಸ್ತೋತ್ರ ಎಲ್ಲವೂ, ಉದ್ಯೋಗ ಇಲ್ಲ ಪಾಸ್ಟರ್, ಸಮಾಧಾನವಿಲ್ಲ ಪಾಸ್ಟರ್, ಶೂನ್ಯವಾದ ಅನುಭವ ಕಾಣಿಸಿಕೊಳ್ಳಬಹುದು. ಆದರೆ ದೇವರು ಹೇಳುತ್ತಾ ಇದ್ದಾರೆ, ಆ ಶೂನ್ಯವಾದ ಬಾಳನ್ನು ನಾನು ಸಂಪೂರ್ಣವಾಗಿ ತುಂಬಿಸಬಲ್ಲೆ, ನನಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ.
ನೀನು ನಂಬುವುದಾದರೆ ನಾನು ಅದ್ಭುತವನ್ನು ಮಾಡುವೆ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಒಂದು ಉದಾಹರಣೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಂದು ಸಾರಿ ಮೈಕಲ್ ಏಂಜಲೋ ಎಂಬಂಥ ಒಬ್ಬ ಪ್ರಬಲ ಶಿಲ್ಪಿ ತನ್ನ ಸ್ನೇಹಿತನ ಜೊತೆಯಲ್ಲಿ ಒಂದು ಕಾಡು ದಾರಿಯಲ್ಲಿ ಹಾದು ಹೋಗುತ್ತಿದ್ದರು. ಪಕ್ಕನೆ ಎದುರಿನಲ್ಲಿ ಒಂದು ಕಲ್ಲನ್ನು ಸ್ನೇಹಿತನ ಬಳಿ ತೋರಿಸಿ, ಆ ಬಂಡೆಯನ್ನು ತೋರಿಸಿ ಹೇಳುತ್ತಾ ಇದ್ದಾರೆ, ನೋಡು ಆ ಬಂಡೆ ನೋಡು, ಆ ಬಂಡೆಯಲ್ಲಿ ಒಬ್ಬ ದೇವದೂತನಿದ್ದಾನೆ. ಆಗ ಸ್ನೇಹಿತನ ಆಶ್ಚರ್ಯದಿಂದ ಬಂಡೆಯನ್ನು ನೋಡಿದ. ಅವನಿಗೆ ಬರೀ ಬಂಡೆ ಕಾಣ್ತು, ಯಾವ ದೇವದೂತನೂ ಕಾಣಲಿಲ್ಲ. ಆಗ ಎಲ್ಲಿ ದೇವದೂತ ಅಂತ ಹೇಳಿ ಸುಮ್ಮನೆ ಅವನ ಪಾಡಿಗೆ ಇದ್ಬಿಟ್ಟು ಸ್ವಲ್ಪ ರೆಸ್ಟ್ ತೆಗೆದುಕೊಳ್ಳೋದಕ್ಕೆ ಹಂಗೆ ನಿದ್ರೆ ಮಾಡಲಿಕ್ಕೆ ಆರಂಭಿಸಿದ. ಆ ಸಮಯದಲ್ಲಿ ಈ ಸ್ತೋತ್ರ ಶಿಲ್ಪಿ ಮೈಕಲ್ ಎನ್ನುವವನೊಂದು ಉಳಿಯನ್ನು ಸುತ್ತಿಯನ್ನು ತೆಗೆದುಕೊಂಡು ಅವಸರವಾಗಿ ಒಂದು ಆ ಬಂಡೆಯನ್ನು ಕೆತ್ತಲಿಕ್ಕೆ ಆರಂಭಿಸಿ ಆ ಬಂಡೆಯಲ್ಲೇ ಒಂದು ದೇವದೂತನ ರೂಪವನ್ನು ನಿರ್ಮಿಸಿದ. ಅವನ ಸ್ನೇಹಿತ ನಿದ್ರೆಯಿಂದ ಎದ್ದ, ಏ ಆ ಬಂಡೆ ನೋಡು ಅಂತ ಹೇಳಿದಾಗ ಆ ಬಂಡೆಯಲ್ಲಿ ನಿಜವಾಗ್ಲೂ ಒಬ್ಬ ದೇವದೂತನ ನಿಂತಂತೆ ಅವನಿಗೆ ಭಾಸವಾಯಿತು. ಅವನ ಎಂದ, ಈ ಮೊದಲು ನೋಡಿದಾಗ ಇದು ಬಂಡೆ ಥರ ಇತ್ತು, ಈಗೇನು ಏಂಜಲ್ ಬಂದಿದ್ದಾರೆ, ದೇವದೂತ ಬಂದಿದ್ದಾನೆ ಅಂತ ಹೇಳಿದಾಗ, ಓ ಸ್ತೋತ್ರ, ನೀನು ಬಂಡೆಯನ್ನಾಗಿ ನೋಡದೆ ನಾನು ಅದನ್ನು ನೋಡುವಾಗಲೇ ಅದರಲ್ಲಿ ಒಬ್ಬ ದೇವದೂತನು ಇರುವುದನ್ನು ನಾನು ಕಂಡೆ ಎಂಬುದಾಗಿ ಹೇಳಿದ. ನೋಡ್ರಿ ಪ್ರೀತಿಯುಳ್ಳ ದೇವಜನರೇ, ಅದೇ ವಿಧದಲ್ಲಿ ಬಂಡೆಯ ಹಾಗೆ ನಿಮ್ಮ ಜೀವಿತ ಶೂನ್ಯವಾಗಿರಬಹುದು. ನೋಡುವಾಗ ಅದು ಏನು ಅಲ್ಲದ್ದಾಗಿರಬಹುದು. ಆ ಬಂಡೆಯಲ್ಲಿ ಆ ಶಿಲ್ಪಿ ಹೇಗೆ ಸುಂದರವಾದ ಒಂದು ದೇವದೂತನನ್ನು ಸೃಷ್ಟಿ ಮಾಡಿದನೋ ಅದೇ ವಿಧದಲ್ಲಿ ಏನು ಇಲ್ಲದ ನಿನ್ನ ಬಾಳಿನಲ್ಲಿ, ನಿನ್ನ ಜೀವಿತದಲ್ಲಿ ದೇವರು ಸುಂದರವಾಗಿ ರೂಪಿಸಿ ನಿನ್ನ ಲೈಫನ್ನು ಅದ್ಭುತವಾಗಿ ನಡೆಸಲಿಕ್ಕಿದ್ದಾರೆ. ಈ ದಿನವೇ ನಿಮ್ಮ ಲೈಫನ್ನು ದೇವರ ಕೈಗಳಲ್ಲಿ ಒಪ್ಪಿಸಿಕೊಡ್ರಿ, ದೇವರನ್ನ ನಂಬ್ರಿ. ನಿಶ್ಚಯವಾಗಿ ಶೂನ್ಯವಾದ ಬಾಳನ್ನು ದೇವರು ಆಶೀರ್ವದಿಸುವರು. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಶೂನ್ಯವಾದ ಬಾಳನ್ನು ಆಶೀರ್ವದಿಸುವ ದೇವರು, ಈ ಸಮಯದಲ್ಲಿ ಅಪ್ಪ ವಿಶೇಷವಾಗಿ ಬರುಡಾದ ಬರಿದಾದ ಜೀವಿತದಲ್ಲಿ ಏನು ಇಲ್ಲದ ಅನುಭವದಲ್ಲಿ, ಓ ಸ್ತೋತ್ರಪ್ಪ, ನನ್ನ ಜೀವಿತ ಶೂನ್ಯ ಎಂಬುದಾಗಿ ಯಾರೆಲ್ಲ ಅವಸ್ಥೆಯಲ್ಲಿ ಇದ್ದಾರೋ ನೀವು ಒಂದು ಅದ್ಭುತವನ್ನು ಮಾಡಿರಿ, ಅವರ ಜೀವಿತವನ್ನು ರೂಪಿಸ್ರಿ. ಶೂನ್ಯವಾದ ದೇವರ ಸ್ತೋತ್ರ ಸ್ಥಳದಲ್ಲಿ ಸಮಸ್ತವನ್ನು ನಿರ್ಮಿಸಿದ ಹಾಗೆ ಒಂದು ಮಾತು ನುಡಿದಾಗ ಎಲ್ಲ ಸ್ಥಿತಿಗತಿಗಳು ಬದಲಾದ ಹಾಗೆ ಅನೇಕರ ಜೀವಿತದಲ್ಲಿ ಒಂದು ಬದಲಾವಣೆ ಉಂಟಾಗ್ಲಪ್ಪ. ನಿನ್ನ ನಾಮದಲ್ಲಿ ಅದ್ಭುತ ನಡೆಯಲಿ. ಈ ದಿನ ಕೂಡ ನಿನ್ನ ಮಕ್ಕಳನ್ನು ಬ್ಲೆಸ್ ಮಾಡಿರಿ. ಈ ದಿನ ಅವರಿಗೆ ಆಶೀರ್ವಾದದಾಯಕವಾಗಿರಲಿ. ನಿನ್ನ ಹಸ್ತ ಅವರ ಜೊತೆಯಲ್ಲಿರಲಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಾದರೆ ದೇವರನ್ನ ನಂಬೋಣ. ನಿಮ್ಮ ಶೂನ್ಯವಾದ ಬಾಳನ್ನು ದೇವರು ಬ್ಲೆಸ್ ಮಾಡ್ತಾರೆ. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.